ತಿಪ್ಪಾಪುರ ಗ್ರಾಮದಲ್ಲಿ ಹಾವು ಕಚ್ಚಿ ಮಹಿಳೆ ಸಾವು. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ತಿಪ್ಪಾಪುರ ಗ್ರಾಮದಲ್ಲಿ ಭಾರತಿ ಚಂದ್ರು ಹಾವು ಕಚ್ಚಿ ಸಾವು ಸಂಭವಿಸಿರುವ ಘಟನೆಯು ಸರ್ಕಾರಿ ವೈದ್ಯರ ನಿರ್ಲಕ್ಷ್ಯತನದಿಂದಾಗಿ ಸಾವು ಸಂಭವಿಸಿರುವ ಘಟನೆಯ ವಿಷಯ ತಿಳಿದು ಮಾನ್ಯ ಶಾಸಕರಾದ ಕೃಷ್ಣ ನಾಯಕ್ ಅವರು ಇಂದು ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಮಹಿಳೆಯ ಸಾವಿನ ಕುರಿತು ಮಾಹಿತಿ ಪಡೆದುಕೊಂಡು ಆಸ್ಪತ್ರೆಯಲ್ಲಿ ಎಲ್ಲ ಸೌಕರ್ಯ ಇದ್ದು ರೋಗಿಗಳನ್ನು ಬೇರೆ ಕಡೆ ಕಳಿಸುವ ಅವಶ್ಯಕತೆ ಇಲ್ಲ, ಇಲ್ಲಿಯೇ ಚಿಕಿತ್ಸೆ ಕೊಡಿ ಅಂತ ತಾಕೀತು ಮಾಡಿದರು ಮತ್ತು ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ವಿರುದ್ಧ ಸಾರ್ವಜನಿಕರು ಪದೇ ಪದೇ ಕರ್ತವ್ಯ ಲೋಪದ ದೂರು ಶಾಸಕರ ಗಮನಕ್ಕೆ ಬಂದ ತಕ್ಷಣವೇ ಶಾಸಕರು ಆಸ್ಪತ್ರೆಗೆ ಧಾವಿಸಿ ಸ್ಥಳದಲ್ಲಿದ್ದ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಸಾರ್ವಜನಿಕರಿಗೆ ಉತ್ತಮ ಸೇವೆ ಚಿಕಿತ್ಸೆ ನೀಡದೇ ಇದ್ರೆ ಇಲ್ಲೇ ಇರಿ, ಇಲ್ಲವಾದರೆ ಬಿಟ್ಟು ತೊಲಗಿ ಅಂತ ತರಾಟೆಗೆ ತೆಗೆದುಕೊಂಡರು. ಅನಾರೋಗ್ಯದಿಂದ ಬಳಲುತ್ತಾ ತುರ್ತು ಚಿಕಿತ್ಸೆಗೆ ಬರುವವರಿಗೆ ನಿರ್ಲಕ್ಷ್ಯ ವಹಿಸದೆ ಉತ್ತಮ ಚಿಕಿತ್ಸೆ ನೀಡಬೇಕು ಅಂತ ಖಡಕ್ ಆಗಿ ಸೂಚಿಸಿದರು. ವರದಿ ಎ ಕೆ ಅಂಜಿನಪ್ಪ, ವಿಜಯನಗರ.
Sir blood test ಮಾಡಿದ್ದೆ ಸ್ಟಾರ್ಟ್ ಮಾಡಿ.
ಎಲ್ಲಿದೆ? ಎಷ್ಟು ಸ್ಟಾರ್ಟ್ ಮಾಡಿದ್ರು?
ಅಲ್ಲ, 20 ಮಿನಿಟ್ಸ್ ಮೇಲೆ ಇದ್ದರೂ ಮಾಡ್ತೀವಿ ಸರ್. ಹೋಲ್ ಬ್ಲಡ್ ಕ್ಲಾಟಿಂಗ್ ಟೈಮ್ ಏನಾದ್ರು ತುಂಬ ಜಾಸ್ತಿ ಇತ್ತಂದ್ರೆ ಸರ್, ಬ್ಲಡ್ ಕ್ಲಾಟ್ ಆಗಲಿಲ್ಲ ಅಂದ್ರೆ ಸ್ಟಾಪ್ ಮಾಡ್ತೀವಿ ಸರ್. ವೈಟಲ್ಸ್ ಎಲ್ಲ ಸ್ಟೇಬಲ್ ಇದೆ ಸರ್, 99% ಸ್ಯಾಚುರೇಷನ್.
ತಾವಿದ್ರ ಅಲ್ಲಿ?
ಹಾಂ ಸರ್,
ಹಾಂ ಸರ್.
ತಾವೆಲ್ಲಿದ್ರಿ? ಈಗ ಊರವರೆಲ್ಲ ಬರಕತ್ತಾರ.
ಇಲ್ಲ ಸರ್, ನಾನೇ ನೋಡಿದ್ದೀನಿ ಸರ್. ಅವ್ರ ಕಡೆ ಒಬ್ಬರು ಮೇಸ್ಟ್ರಿ ಇದ್ರು ಸರ್.
ಯಾವ ವಿಶ್ವನಾಥಿಗೆ ಫೋನ್ ಮಾಡ್ಕೊಡ್ರಿ. ಬಂದು ಎಷ್ಟೊತ್ತಾದ್ಮೇಲೆ ಬಂದ್ರಮ್ಮ ಡಾಕ್ಟ್ರು?
ಇಲ್ಲ ಸರ್, ಅಲ್ಲಿ ಇಲ್ಲಿ.
ಏ, ಕರೆಕ್ಟಾಗಿ ಹೇಳಮ್ಮ.
ಸರ್, ಕೇಸ್ ಬಂದ ತಕ್ಷಣನೇ ಇಲ್ಲಿ ಬಂದ್ರು ಸರ್.
ಯಾರು ಬಂದ್ರು ಕೇಸ್ ಬಂದಿದ ತಕ್ಷಣ?
ಪೇಷಂಟ್ ಬಂದ ತಕ್ಷಣನೇ ಇಲ್ಲಿ ಸರ್.
ನಿನ್ನೆ ಆಯಮ್ಮನ್ ಜೊತೆ ಯಾರನ್ನ ಬಂದಿದ್ದು? ಏ, ನೀವು ಹೋದಾಗ ಇಲ್ಲಿ ಯಾವ ಡಾಕ್ಟರ್ ಇದ್ರಿ? ಹಾ. ಹಾ. ಡಾಕ್ಟರ್ ಬಂದಿಲ್ಲ ಅಂತ ಹೇಳಿದ್ರೆ?
ಇಲ್ಲ ಸರ್, ಇವರು ಬಂದಿರೋದು ಆಮೇಲೆ ಬಂದಿದ್ದಾರೆ ಸರ್.
ಹಾ.
ಈಗ ನೀವು ಹೇಳ್ತಿದ್ರ ಸರ್, ಅವ್ರ ಜೊತೆ ಅವ್ರ ಹಸ್ಬೆಂಡ್ ಬಂದಿದ್ರು.
ಹಾ.
ಅವ್ರ ಜೊತೆಗೆ ಇನ್ನೊಬ್ಬರು ಟೀಚರ್ ಫ್ರೆಂಡ್, ಅವ್ರ ಫ್ರೆಂಡ್ ಒಬ್ಬರು ಬಂದಿದ್ರು.
ಹಾ.
ಅವರಿಗೆಲ್ಲ ನೋಡಿ ಎಲ್ಲ ಇದು ಮಾಡ್ಕೊಂಡು ಬಂದರು. ಅವ್ರು ಈಗ ಮಾತಾಡೋದು ಯಾರು ಇರಲಿಲ್ಲ ಸರ್.
ಅದೇ ಇವರೆಲ್ಲ ಎತ್ಕೊಂಡ್ ಬಂದಿದ್ದೆ ಇವರು. ಇಲ್ಲಿ ನವೀನ್ ಡಾಕ್ಟರ್ ಇದ್ದಾರೆ. ಹಾ, ಪೇಷಂಟ್ ಜೊತೆ ಯಾರು ಇದ್ದಿದ್ದಿಲ್ಲ, ಗಂಡ ಅಷ್ಟೇ ಇದ್ದ. ಬಂದಿದ ತಕ್ಷಣ ನಾನೇ ನೋಡಿದ್ದು, ನಾನು ಸರ್ಜರಿ ರೂಮ್ ಅಲ್ಲಿ ಇದ್ದೆ ಅಂತ ಹೇಳ್ತಿದ್ದಾರೆ.
ಹಾ, ಇಲ್ಲಿ ಕ್ಯಾಮ್ರಾ ಎಲ್ಲಿದಾವೆ ಇಲ್ಲಿ?
ಕ್ಯಾಮ್ರಾ ವರ್ಕಿಂಗ್ ಇಲ್ಲ ಸರ್.
ಹಾ, ಮತ್ತೆ ಯಾಕ್ರಿ ಇಲ್ಲಿ ಇಲ್ಲಿ ಇದೀರಿ ನೀವೆಲ್ಲ?
ಕ್ಯಾಮ್ರಾ ವರ್ಕಿಂಗ್ ಯಾಕೆ ಮಾಡ್ತೀನಿ?
ಹಾ, ಬೇರೆ ಹಲ್ಕಟ್ ಕೆಲ್ಸಕ್ಕೆಲ್ಲ ಬಿಲ್ ಬಿಲ್ ಬರ್ಕೊಂಡ್ ತಗೊಂಡ್ಬರ್ತೀರಿ. ಏನ್ ಪ್ರಾಬ್ಲಮ್ ಇದೆ ಕ್ಯಾಮ್ರಾ ಹಾಕೊಳಕ್ಕೆ?
ಅದು ಕಳಿಸ್ತೀವಿ ಅಂತ ಸರ್ ಸರ್
ಫಾಲೋ ಮಾಡ್ಬೇಕಲ್ವಾ?
ಇಲ್ಲ, ಹೇಳಿದ್ವಿ ಸರ್.
ಅಲ್ಲ ನೋಡಿ, ಅವ್ರಿಗೆ ಒಂದು ಚಿಕ್ಕ ಚಿಕ್ಕ ಪಾಪು ಇದಾವೆ. 20 ಮಿನಿಟ್ಸ್ ಆಗಿಲ್ಲ, ಅದು ಮಾಡಿಲ್ಲ ಅಂತೇಳಿ ಇಲ್ಲಿಂದ ಅಲ್ಲಿವರೆಗೆ ಹೋಗ್ತಾರೆ. ನೀವು ಅದೊಂದು ಯಾವ್ದು ASB ಅದು ಇಲ್ಲ ಹಾಕಿ ಕಳಿಸ್ಬೇಕಲ್ವ?
ಸರ್, ಅದು AC 20 minutes ಮೇಲೆ ಇದ್ದರೆ ಹಾಕ್ತೀವಿ ಸರ್. ಆಮೇಲೆ ರಿಯಾಕ್ಷನ್ಸ್ ಏನಾದ್ರು ಇದ್ದರೆ ಇದು ಮಾಡ್ತೀವಿ ಸರ್. ಸೊ ಅವರು ಸ್ವಲ್ಪ
ಇಲ್ಲಿಂದ ಗದಗವರೆಗೆ ರೆಫರ್ ಮಾಡ್ತಿದ್ದಾರೆ, ಗದಗವರೆಗೆ ಹೋಗ್ತಿದ್ದಾರೆ ಅವರು. ಏನೇನು ನಾವು ಮಾಡ್ಲಾರ್ದಂಗೆ ಕಳ್ಸಿದ್ರೆ ಹೆಂಗ್ರಿ ಬದುಕ್ತಾರೆ?
ಇಲ್ಲ ಸರ್, ಫಸ್ಟ್ ಏಡ್ ಏನಿತ್ತು ಅದೆಲ್ಲ ಮಾಡಿದ್ವಿ ಸರ್.
ಎಲ್ಲಿ ಫಸ್ಟ್ ಏಡ್ ಮಾಡ್ತೀರಿ? ಈ ತರ ಮಾಡಿದ್ರೆ ಯಾಕೆ ಇದು ಹಾಸ್ಪಿಟಲ್ ಓಪನ್ ಮಾಡಿ ಇಟ್ಕೋಬೇಕು ಇದನ್ನೆಲ್ಲ? ಒಂದು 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 ತಾಯಿ ನಾವು ಜೀವ ಉಳ್ಸಕ್ ಆಗಲ್ಲ ಅಂದ್ರೆ ಯಾಕಮ್ಮ ಬರ್ಬೇಕು? ಈ ಪಬ್ಲಿಕ್ ದುಡ್ಡು ಅಲ್ವಾ ನಿಮಗೆ ಕೊಡೋದು? LKG UKG ಹೋಗೋ ಮಕ್ಕಳಿದ್ದಾರೆ. ಈಗ ಹೋಗಿದ್ದಲ್ಲ ನಾನು ಅಲ್ಲಿ ಹಾರ ಹಾಕಕ್ಕೆ. ನಮ್ಮ ಕುಟುಂಬದಲ್ಲಿ ಈ ತರ ಆದ್ರೆ ಹೆಂಗ್ರಿ ಡಾಕ್ಟ್ರೆ? ಕೋಟಿಗಟ್ಟಲೆ ದುಡ್ಡು ಹಾಕಿ ಇಲ್ಲಿ ಇನ್ವೆಸ್ಟ್ ಮಾಡಿ ನಾವು ಇಟ್ಕೊಂಡ್ರು ಒಂದು ಒಂದು ಪ್ರಾಣ ಬರೀ ಹಾವು ಕಚ್ಚಿದ್ ನಾವು ಬದುಕಾಗಲ್ಲ ಅಂದ್ರೆ ಯಾಕೆ ಇಟ್ಕೋಬೇಕು ನಾವು ಹಾಸ್ಪಿಟ್ಲ್? ಬಂದ್ ಮಾಡಿ ಸುಮ್ಮನೆ ಪ್ರೈವೇಟ್ ಹೋಗೋದು ಬೆಟರ್ ಅಲ್ಲನ್ರಿ ಡಾಕ್ಟ್ರೆ? ತಾವೇ ಹೇಳ್ರಿ.
ಸರ್, ಜಸ್ಟ್
ಅವ್ರು ಇಲ್ಲ ಅಂತ ಹೇಳ್ತಾರೆ, ತಾವ್ ಇದ್ದಿ ನಾವ್ ಇದ್ದಿ ಅಂತ ಹೇಳ್ತೀರಿ.
ಇಲ್ಲ, ಡೆಫಿನೆಟ್ಲಿ ನಾನು
ಇಲ್ಲ, ದಯಮಾಡಿ ನಾನು ಕೈ ಮುಗಿದು ಕೇಳ್ತೀನಿ, ನೀವು ಪ್ರೈವೇಟ್ ಮಾಡೋದು ದಯಮಾಡಿ ಬೇಕಿದ್ರೆ ಅಲ್ಲಿ ಪ್ರೈವೇಟೇ ಮಾಡಿ. ಇಲ್ಲಿ ಮಾಡೋ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಬಂದ್ ಮಾಡಿ. ಈ ತರ ಪ್ರಾಣಗಳು ತೆಗಿಬೇಡ್ರಿ. ಈ ಎಲ್ಲ ಬಡವ ಜೀವರ ಜೊತೆ ಆಟ ಆಡಕ್ ಹೋಗ್ಬೇಡ್ರಿ ಡಾಕ್ಟ್ರೆ.
ಇಲ್ಲ ಸರ್, ನೋಡಿ ಸರ್.
ಸ್ವಲ್ಪ ಇದ್ಕೊಂಡು ನೀವು ಇಮಿಡಿಯೇಟ್ಲಿ ಆ ಪಾಯ್ಸನ್ ಹೋಗೋದೇನೋ ASವಿನ ಯಾವ್ದಾದ್ರು injection, ಆ ASV ಗೀಸ್ವಿ ಹಾಕಿ ನೀವು ಟ್ರೀಟ್ಮೆಂಟ್ ಕೊಡೋದು ಬಿಟ್ಟು ನಾರ್ಮಲ್ ಆ ಆಕ್ಸಿಡೆಂಟ್ ಆಗಿ ಬರ್ತಾರಲ್ಲ ಅಂಥವ್ರು ಆ ಥರ ಟ್ರೀಟ್ಮೆಂಟ್ ಮಾಡಿ ಕಳಿಸಿದ್ರೆ ಹೆಂಗ್ರಿ ಡಾಕ್ಟ್ರೆ?
ASV sir, ASV sir.
ಹೆಂಗ್ ಬದುಕ್ತಾರ್ರಿ? ಇಲ್ಲಿಂದ ಗದಗ ಹೋಗೋ 2 ತಾಸು ಬೇಕು. ಆ 2 ತಾಸುವರೆಗೆ ಹೆಂಗೆ ಬ್ಲಡ್ ಕ್ಲಾಟ್ ಆಗ್ಲಾರ್ದಂಗೆ ಇರ್ತವೆ? ಅದು ಪಾಯ್ಸನಸ್ ಹಾವಿದ್ರೆ. ತಾವು ಹೇಳೇ ಅಲ್ವಾ? ಇಲ್ಲಿ ನೋಡಿ, 20 ಮಿನಿಟ್ ನಮ್ ಬಂದಿದ್ದಲ್ವಾ 20 ನಿಮಿಷ?
ಹ್ಞೂ ಸರ್. ಅಲ್ಲ ಸರ್, ಲೆಸ್ ದೆನ್ 20 ಮಿನಿಟ್ಸ್ ಇದ್ದರೆ ಯೂಶ್ವಲಿ ಹಾಕಲ್ಲ ಸರ್ ನಾವು.
ಹಾಂ, ಏನಾಗ್ಬಿಡುತ್ತೆ ಹಾಕ್ಬಿಟ್ರೆ?
ಅಂದ್ರೆ ಅದ್ರ ಜೊತೆಗೆ
DH phone ತಗೊಳಪ್ಪ. ಏನು suppose?
Sir, DH sir, sir ಸಾಹೇಬ್ರು ಮಾತಾಡ್ತಾರೆ.
ಹಲೋ ಸರ್, ಈಗ ಹಾಸ್ಪಿಟ್ಲ್ ಬಂದಿದ್ದೀನಿ. ನಿನ್ನೆ ಒಂದು ಹಾವು ಕಡಿದು, LKG UKG ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಅವ್ರು ಬಂದಾರ ಇಲ್ಲಿ. ಅವ್ರು ಹೇಳ್ತಿದ್ದಾರೆ ಯಾರು ಡಾಕ್ಟ್ರ್ ಇದ್ದಿಲ್ಲ, ನಮ್ಮ ನಾವಿನ ಡಾಕ್ಟ್ರ್ ಇಲ್ಲ ಸರ್, ನಾನೇ ಟ್ರೀಟ್ಮೆಂಟ್ ಮಾಡಿದ್ದೆ ಅಂತೇಳಿ. ಇಲ್ಲಿಂದ ಗದಗಿಗೆ ರೆಫರ್ ಮಾಡ್ಯಾರ. ಗದಗ ಹೋಗೋಕ್ಕಿಂತ ಮುಂಚೆನೇ ತೀರ್ಕೊಂಡಾರ. ಆಮೇಲೆ ಅವು ಹಾವು ಕಚ್ಚಿದ ತಕ್ಷಣ ಅದು ಯಾವ್ದು ASV ಗೀಸ್ವಿ ಎಲ್ಲ ನೀವು ಎಷ್ಟೆಲ್ಲ ಟ್ಯಾಬ್ಲೆಟ್ ಅದು ಏನದು ಎಲ್ಲ ಇದ್ದಾವೆ. ಆ 20 ನಿಮಿಷ ಕ್ಕಿಂತ ಕಡಿಮೆ ಇದ್ರೆ ಹಾಕಲ್ಲ ಅಂತ ಹೇಳ್ತಿದ್ದಾರೆ ಇವರು.
ಹಿಂಗೆಲ್ಲ ಈ ಬಡ ಜನರ ಜೊತೆ, ಜೀವ ಜೊತೆ ಹಿಂಗೆಲ್ಲ ಆಟ ಆಡಿದ್ರೆ ಹೆಂಗೆ ಸರ್?
ಇಲ್ಲ, ಅದು ಕಂಪ್ಲೇಂಟ್.
ಯಾಕೆ ಈ ಆಸ್ಪತ್ರೆ ಇರ್ಬೇಕಂತ ಹೇಳ್ತಾ ಇದೀನಿ ನಾನೀಗ. ಈಗ ಊರವರೆಲ್ಲ ರೆಡಿ ಆಗ್ಯಾರ ಅಲ್ಲಿ. ಯಾರು ಇರ್ತಾರೆ ಸರ್, ನಾವೆಲ್ಲ ಹೊಡೆದಾಕ್ತೀವಿ ಅಂತೇಳಿ. ಆ ಮಣ್ಣು ಮಣ್ಣು ಮಾಡಿ ಇಮಿಡಿಯೇಟ್ಲಿ ಇಲ್ಲೇ ಬರ್ತೀವಿ ಸರ್, ನಮಗೆ ಸಾಕಾಗ್ಬಿಟ್ಟಿದೆ ಆಸ್ಪತ್ರೆಯಿಂದ ಅಂತ ಹೇಳ್ತಾರೆ.
ನೋಡ್ತೀನಿ ಸರ್, ನಾನು ಮೀಟಿಂಗ್ ನಲ್ಲಿ ಇದ್ದೆ ಸರ್, PRS ಬೆಳಗಿನ ಮೀಟಿಂಗ್ ನಾಗ ಇದ್ದೆ, ಅದಕ್ಕೆ.
ಸರ್, ಯಾವ ಮೀಟಿಂಗ್ ಮಾಡಿ ಏನ್ ಮಾಡ್ತೀರಿ ಸರ್? ಏನ್ ಉಪಯೋಗ ಇದೆ? ಕೋಟಿಗಟ್ಟಲೆ ದುಡ್ಡು ಹಾಕಿ, ಕೋಟಿಗಟ್ಟಲೆ ಇನ್ಫ್ರಾಸ್ಟ್ರಕ್ಚರ್ ಹಾಕಿ, ಕೋಟಿಗಟ್ಟಲೆ ದುಡ್ಡಿಂದ ಇಲ್ಲ ಸರ್ಕಾರ ಪಬ್ಲಿಕ್ ದುಡ್ಡಿಂದ ಹಾಕಿದ ಮೇಲೆ ಒಂದು ನಿಮ್ ಕೈಯಿಂದ ಪಬ್ಲಿಕ್ ಜೀವ ಉಳ್ಸಕ್ಕಾಗಲ್ಲ ಅಂದ್ರೆ ಯಾವ ಮೀಟಿಂಗ್ ಮಾಡಿ, ಯಾವ ಇದು ಮಾಡಿ ಏನ್ ಮಾಡ್ತೀರಿ? What is the use ultimately? ನಮ್ ಕಡೆಯಿಂದ ಒಂದು ಪ್ರಾಣ ಉಳ್ಸಕ್ಕಾಗ್ತದೆ? ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಸರ್. ಆ ಅಳ್ತಿರೋದು ನೋಡಿ ನನಗೆ ಇವತ್ತು ಕಳ್ ಕಿತ್ ಬಂದಿದೆ ಹೊರಗಡೆ. ಹಾಗಾಗಿ ನಾನು ಅಲ್ಲಿಂದ ನೇರವಾಗಿ ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ದೀನಿ.
ಸರ್, ಗೊತ್ತಾಗ್ತದೆ ಸರ್. ನಿಮ್ಮ ಒಂದು ಮೀಟಿಂಗ್ ಮಾಡೋಣ ಸರ್ ತಮ್ಮ ಸಮ್ಮುಖದಲ್ಲಿ.
ಸರ್, ಎಷ್ಟು ಮೀಟಿಂಗ್ ಮಾಡಲಿ ಸರ್?
ಹಾಂ ಸರ್.
2 ದಿನದ ಹಿಂದೆ ಬಂದು ಹೋಗಿದ್ದೀನಿ.
ಹಾಂ ಸರ್.
ಸದನದಾಗೆಲ್ಲ ಹೇಳ್ತೀನಿ ಸರ್, ಏನಾರು ಆದಂತಂದ್ರೆ ಗದಗಿಗೆ ಹೋಗ್ತೀವಿ, ಅಂದ್ರೆ ದಾವಣಗೆರೆ ಹೋಗ್ತೀವಿ, ಮೂಲಭೂತ ಸೌಕರ್ಯ ಕೊಡ್ರಿ, ಡಾಕ್ಟರ್ಗಳು ಕೊಡ್ರಿ, ಅಪ್ಗ್ರೇಡೇಷನ್ ಮಾಡ್ರಿ ಅಂತ ಹೇಳಿ ಸರ್ಕಾರಕ್ಕೆ ಬಂಬಡಿ ಹೊಡ್ಯಾಕತ್ತೀನಿ.
ಹಾಂ.
ಇನ್ ಯಾವ ಮೀಟಿಂಗ್ ಮಾಡ್ಲಿ ಸರ್? ಅಥವಾ ನಾನೇ ಇಲ್ಲಿ ಮನೆ ಮಾಡ್ಕೊಂಡು ರೂಮ್ ಮಾಡ್ಕೊಂಡು ಇಲ್ಲಿ ಕುಂತ್ಕೊಳ್ಳೋ ತರ ಪರಿಸ್ಥಿತಿ ಆಗೈತೆ.
ಮತ್ತೆ
ಬಂದಿದ ತಕ್ಷಣ ಆ ಪೇಷಂಟ್ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಕಳ್ಸೋ ತರ.
ಇಲ್ಲ ಸರ್, ಮಾಡಿಸ್ತೇನೆ ಸರ್, ಮಾಡಿಸ್ತೇನೆ ಸರ್, ಅವ್ರಿಗೆ ಹೇಳ್ತೀನಿ ಸರ್.
ಅಲ್ಲ ಸರ್, ಏನ್ ಪ್ರಾಬ್ಲಮ್ ಇದೆ? ಆ ಬಂದಿದ ತಕ್ಷಣ ನೋಡಿ ಬ್ಲಡ್ ಚೆಕ್ ಮಾಡಿ, ASV
ಸರ್, ಎಲ್ಲವೂ ಎಲ್ಲ ಎಲ್ಲ ಇದೆ, GSB ಇದೆ ಸರ್, ಎಲ್ಲ ಇದೆ ಸರ್, ಎಲ್ಲ ಹಾಸ್ಪಿಟಲ್.
ಎಲ್ಲ ಇದ್ರು ಯಾಕೆ ಹಾಕಲ್ಲ ಸರ್? ಏನ್ ಸಮಸ್ಯೆ ಇದೆ ಇವರಿಗೆ?
ನಾನು ಮಾತಾಡ್ತೀನಿ ಸರ್.
ಈಗ ನಾನು ಕಾಪಿ ತಗೊಂಡಿದ್ದೀನಿ.
ಹಾಂ ಸರ್.
ಇಮಿಡಿಯೇಟ್ಲಿ ಇದ್ರ ಮೇಲೆ ಎಂಕ್ವೈರಿ ಕಂಡಕ್ಟ್ ಆಗ್ಬೇಕು. ನರ್ಸ್ ಯಾರಿದ್ರು, ಡಾಕ್ಟರ್ ಯಾರಿದ್ರು, ಎಂಕ್ವೈರಿ ಕಂಡಕ್ಟ್ ಆಗ್ತಾ ಆಗಿ ಇವ್ರು ಏನಾರ ಬೇಕಂತ ಏನಾರು ಮಾಡಿದಾರೆ ಅಂತಂದ್ರೆ ಆ ಹೊರಗಡೆ ಯಾವ್ಯಾವ ಕ್ಯಾಮ್ರಾ ನಡೀತದೆ ಅವೆಲ್ಲ ತೆಗೆದು ನಾನು ನೋಡ್ತೀನಿ.
ಹಾಂ ಸರ್.
ಇಮಿಡಿಯೇಟ್ಲಿ ಸಂಬಂಧಪಟ್ಟವ್ರಿಗೆ not only the suspension,
ಹಾಂ ಸರ್.
ಅವ್ರಿಗೆ ಕ್ರಿಮಿನಲ್ ಕೇಸ್ ಆಗಿ ಒಳಗೆ ಹಾಕೋವ್ರಿಗೆ ನಾನು ಬಿಡಲ್ಲ ಸರ್.
ಸರಿ, ಮಾಡ್ತೀನಿ ಸರ್, ಎನ್ಕ್ವೈರಿ ಮಾಡಿ.
ತಪ್ಪಾಗಿಲ್ಲ ಓಕೆ, ತಪ್ಪೇನಾದ್ರು ಮಾಡಿದಾರಂದ್ರೆ ಈ ವಿಷಯದಾಗ ಅವ್ರಿಗೆ ನಾನು ಜೈಲಿಗೆ ಕಳ್ಸೋವ್ರಿಗೆ ಬಿಡೋದಿಲ್ಲ ಸರ್.
ಹಾಂ ಸರ್.
ಇದನ್ನ ಬಿ ಸೀರಿಯಸ್ ಸರ್. ನಾನು ಇಷ್ಟು.